ನೀವು ಗೆಸ್ ಮಾಡಬಹುದಾ ಇದು ಯಾವ ರೆಸಿಪಿ ಎಂದು? ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ, ಪದೇ ಪದೇ ಪನ್ನೀರ್ ಮಾಡಿ ಬೇಜಾರಾದರೆ, ಆಗ ಈ Soya Tikka masala ರೆಸಿಪಿಯನ್ನ ಮಾಡಿ. ನೆಂಟರು, ಮನೆಯವರು ಎಲ್ಲರೂ ನಿಮ್ಮನ್ನು ಹೊಗಳುವರು. ಈ ರುಚಿಯಾದಂತಹ ಸೋಯಾ ರೆಸಿಪಿಯು ಆರೋಗ್ಯಕ್ಕೂ ಒಳ್ಳೆಯದ್ರ ಜೊತೆಗೆ ರುಚಿಯು ತುಂಬಾ ಚೆನ್ನಾಗಿರುತ್ತೆ. ಹೈ ಪ್ರೋಟೀನ್ ಇಂದ ಆಗಿರುವಂತದ್ದು. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರು ಕಾಯ್ಲಿಕ್ಕಿಟ್ಟು ಒಂದ್ ಬೌಲ್ ಅಷ್ಟು ಸೋಯಾಬೀನ್ಸ್ ಹಾಕಿ ಈ ರೀತಿ ಚೆನ್ನಾಗಿ ಐದು ನಿಮಿಷವರೆಗೆ ಬೇಯಿಸ್ಕೊಳ್ಬೇಕು. ಬೆಂದ ನಂತರ ಅದನ್ನ ಇನ್ನೊಂದು ಪಾತ್ರಕ್ಕೆ ಹಾಕಿ ಇನ್ನೊಂದ್ ಸ್ವಲ್ಪ ಬಿಸಿನೀರ್ ಕಾದ್ ಬಿಸಿನೀರನ್ನ ಹಾಕಿ ಒಂದ್ ಹತ್ತು ನಿಮಿಷ ಮುಚ್ಚಿಟ್ಟು ಇದನ್ನ ಗ್ಯಾಸ್ ಬಂದ್ ಮಾಡಿ ಈ ರೀತಿ ಮುಚ್ಚಿಡ್ಬೇಕು ಒಂದ್ ಹತ್ತು ನಿಮಿಷ. ನಂತರ ಒಂದ್ ಅರ್ಧ ಗಂಟೆ ಮುಂಚೆ ನಾ ಮೊಸರನ್ನ ಈ ರೀತಿ ಹಾಕಿಟ್ಟಿದ್ದೀನಿ, ಜಾಳಿಸ್ಲಿಕ್ಕೆ ಇಟ್ಟಿದ್ದೀನಿ. ನೀರೆಲ್ಲ ಹೋದ್ಮೇಲೆ ದಪ್ಪ ಮೊಸರನ್ನ ತೆಗೆದು ಈ ರೀತಿ ಒಂದು ಬೌಲಿ ಹಾಕೊಳ್ಬೇಕು. ಒಂದು ಅರ್ಧ ಚಮಚದಷ್ಟು ಅರಿಶಿನ ಹುಡಿ, ಒಂದ್ ಅರ್ಧ ಚಮಚದಷ್ಟು ಹುರಿದ ಜೀರಿಗೆ ಪೌಡರ್, ಒಂದ್ ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದ್ ಅರ್ಧ ಚಮಚದಷ್ಟು ಖಾರದ ಹುಡಿ, ನಂತರ ಹುರಿದ ಕಡಲೆ ಹಿಟ್ಟನ್ನು ಎರಡು ಚಮಚದಷ್ಟು ನಾನು ಹಾಕಿದ್ದೀನಿ. ನಂತರ ಚಾಟ್ ಮಸಾಲ ಪೌಡರ್ ಒಂದ್ ಚಮಚದಷ್ಟು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಗರಂ ಮಸಾಲ ಪೌಡರ್ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು ಒಂದ್ ಚಮಚದಷ್ಟು, ಮತ್ತು ಕಸೂರಿ ಮತ್ತೆ ಒಂದ್ ಚಮಚದಷ್ಟು ಹಾಕಿ ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿ ಈ ರೀತಿ ಹಾಕ್ತಾ ಇದ್ದೀನಿ. ನಂತರ ಒಂದ್ ಅರ್ಧ ಲಿಂಬುನ ಹಿಂಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಹಿಂಡ್ಕೊಂಡು ನಂತರ ಬೆಳ್ಳುಳ್ಳಿ ಮತ್ತು ಒಂದ್ ಎರಡು ಹಸಿ ಮೆಣಸು ಇದನ್ನ ಪೇಸ್ಟ್ ಮಾಡಿಟ್ಟಿದ್ದೆ, ಅದನ್ನ ಮಿಕ್ಸಿಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿದೆ, ಅದನ್ನ ಹಾಕಿ ಚೆನ್ನಾಗಿ ಕಲ್ಸ್ಕೊಳ್ತೀನಿ. ನೋಡಿ, ಈ ರೀತಿ ನಾನೀಗ ಸೋಯಾಬೀನ್ಸ್ ನ ಹತ್ತು ನಿಮಿಷ ನಂತರ ತೆಗೆದಿದ್ದೀನಿ. ನೋಡಿ, ಈ ರೀತಿ ಆಗಿದೆ, ಚೆನ್ನಾಗಿ ದೊಡ್ಡಕ್ಕಾಗಿದೆ ನೋಡಿ. ಇದನ್ನ ನಾನು ಒಂದ್ ಎರಡ್ ಸಲ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ಸ್ಮೆಲ್ ಹೋಗ್ತಾ ಇರ್ಲಿಲ್ಲ ಅದಕ್ಕೆ. ನಂತರ ಈ ರೀತಿ ಚೆನ್ನಾಗಿ ಹಿಂಡ್ಕೊಂಡು ಇದ್ರ ನೀರೆಲ್ಲ ತಕ್ಕೊಳ್ಬೇಕು. ನೋಡಿ, ಹಿಂಗೆ ಚೆನ್ನಾಗಿ ಕೈಯಲ್ಲಿ ಹಿಂಡ್ಕೊಳ್ಬೇಕು. ನೋಡಿ, ಈಗ ರೆಡಿ ಆಗಿದೆ. ಈ ರೀತಿ ಹಿಂಡಂತೂ ಇಷ್ಟು ಈಗ ಸಾಫ್ಟ್ ಆಗಿದೆ. ನಂತರ ನಾವು ಮಾಡಿಟ್ಟಿವಲ್ಲ ಪೇಸ್ಟಿಗೆ, ನಾವು ಮಾಡಿಟ್ಟಂತ ಮಸಾಲೆಗಳಿಗೆ ನಾನು ಬೇಯಿಸಿದಂತ ಸೋಯಾಬೀನ್ಸ್, ದೊಡ್ಡದಾಗಿ ದೊಣ್ಣೆ ಮೆಣಸು ದೊಡ್ಡದಾಗಿ ಕೊಚ್ಕೊಂಡಿದ್ದೆ, ಒಂದು ನೀರುಳ್ಳಿ, ಒಂದು ಟೊಮೆಟೊನ ಇದನ್ನ ದೊಡ್ಡದಾಗಿ ಈ ರೀತಿ ಪೀಸ್ ಪೀಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಅದನ್ನ ಕಟ್ ಮಾಡಿ ಮಸಾಲೆ ಜೊತೆಗೆ ಚೆನ್ನಾಗಿ ಹಾಕಿ ಕಲಸ್ಬೇಕು. ನಂತರ ಒಂದ್ ಟೇಬಲ್ ಸ್ಪೂನ್ ಅಷ್ಟು ತೆಂಗಿನೆಣ್ಣೆ ಹಾಕಿ ಇದನ್ನ ಚೆನ್ನಾಗಿ ಕಲಸಿ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಕಲಸ್ಬೇಕು. ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೆ ಕಡಿಮೆ ಆದ್ರೂ ಮುಚ್ಚಿಟ್ಟು ಮುಚ್ಚಿಡ್ಬೇಕು. ನೋಡಿ, ಈಗ ಹದಿನೈದು ನಿಮಿಷ ಆಗೋಗಿದೆ. ನೋಡಿ, ಈ ರೀತಿ ಆಗುತ್ತೆ. ನಂತರ ಒಂದು ಬಾಣ್ಲಿಗೆ ನಾನು ನಾನ್ ಸ್ಟಿಕ್ ಬಾಣ್ಲಿ ತಗೊಂಡಿದ್ದೀನಿ. ಈ ರೀತಿ ಒಂದ್ ಟೇಬಲ್ ಸ್ಪೂನ್ ಅಷ್ಟು ತೆಂಗಿನೆಣ್ಣೆ ಹಾಕಿ ನಂತರ ನಾವು ಮಾಡಿಟ್ಟಂತ ಮ್ಯಾಗ್ನೆಟ್ ಅನ್ನ ಹಾಕ್ತಾ ಇದ್ದೀನಿ. ಮಸಾಲೆಗಳು ಮಾಡಿಟ್ಟಿವಲ್ಲ ಅದನ್ನೆಲ್ಲ ಹಾಕಿ ನಾನು ಚೆನ್ನಾಗಿ ಕಲ್ಸ್ಕೊಳ್ತೀನಿ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದು ಬೇಯಿಸ್ಕೊಳ್ಳುವಾಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ಯಾಕೆ ನಾನ್ ಸ್ಟಿಕ್ ತವನ ತಗೊಳ್ಬೇಕಂತ ಹೇಳಿದ್ರೆ, ನಾವು ಈ ಮಸಾಲೆ ಎಲ್ಲ ಇದೆಯಲ್ಲ ತೆಳು ಬಾಣ್ಲಿಲಿ ಹಾಕಿದ್ರೆ ಇದೆಲ್ಲ ಬುಡ ಹಿಡಿಯುತ್ತೆ. ಅದಕ್ಕೆ ಈಗ ನಾವೇನ್ ಮಾಡ್ಬೇಕು, ಯಾವಾಗ್ಲೂ ನಾನ್ ಸ್ಟಿಕ್ ತವಾ ತಗೊಳ್ಬೇಕು, ದಪ್ಪ ಕಡಾಯಿನೇ ತಗೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಇದನ್ನ ಬೆಂದ ನಂತರ ನಾನು ಇನ್ನೊಂದು ಪಾತ್ರಕ್ಕೆ ಇದನ್ನ ಶಿಫ್ಟ್ ಮಾಡ್ತಾ ಇದ್ದೀನಿ. ಈಗ ಅದೇ ಬಾಣ್ಲಿಗೆ ನಾನು ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ ಹಾಕ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಇದು ಈ ರೀತಿ ಚೆನ್ನಾಗಿ ಹೊಟ್ಟಿದ ನಂತರ ನಂತರ ನಾನು ಒಂದು ಅರ್ಧ ಬೌಲಷ್ಟು ನಾನು ನೀರುಳ್ಳಿನ ಚೆನ್ನಾಗಿ ಸಣ್ಣ ಕೊಚ್ಕೊಂಡಿರುವಂತಹ ನೀರುಳ್ಳಿ ಹಾಕ್ತಿದ್ದೆ. ಇದೊಂಚೂರು ಕೆಂಪಾಗುವವರೆಗೆ ಈ ರೀತಿ ಹುರ್ಕೊಳ್ಬೇಕು. ಅದ ನಂತರ ನಾನು ಇದಕ್ಕೆ ಒಂದು ಅರ್ಧ ಬೌಲಷ್ಟು ಟೊಮೆಟೊನ ಇದನ್ನು ಸಣ್ಣಾಗಿ ಸಣ್ಣಗೆ ಕೊಚ್ಕೊಂಡಿದ್ದೀನಿ, ಅದನ್ನ ಹಾಕ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು ಸ್ವಲ್ಪ ಸಾಫ್ಟ್ ಆಗುವವರೆಗೆ. ಈ ರೀತಿ ಆದ ನಂತರ ನಾನು ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಂತರ ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್. ನಂತರ ನಾನು ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನ ಪೇಸ್ಟ್ ಮಾಡಿದ್ನ, ಅದೇ ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆ ಹಾಕ್ತೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿ ಹಾಕಿ ಚೆನ್ನಾಗಿ ಮಸಾಲೆ ಹಸಿ ಅಂಶ ಹೋಗುವವರೆಗೆ ಚೆನ್ನಾಗಿ ಇದನ್ನ ಹುರ್ಕೊಳ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಬಣ್ಣ ಬದಲಾಗಿ ಈ ರೀತಿ ಹುರ್ಕೊಳ್ಬೇಕು. ಹುರ್ಕೊಂಡ ನಂತರ ನಾನು ಮಾಡಿಟ್ಟಿದ್ದನ್ನ ಸೋಯಾಬೀನ್ಸ್ ಮಸಾಲೆ ಅದನ್ನೆಲ್ಲ ಹಾಕಿ ನೋಡಿ ಈ ರೀತಿ ಚೆನ್ನಾಗಿ ಹಾಕಿ ಇದನ್ನ ಕಡಿಮೆ ಅಂದ್ರೆ ಒಂದು ಎರಡು ನಿಮಿಷದವರೆಗೂ ಚೆನ್ನಾಗಿ ಇದನ್ನ ತಿರ್ಸ್ಕೊಳ್ಬೇಕು. ನಂತರ ನಾನು ನೀರನ್ನ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ. ನಿಮ್ಗೆ ಎಷ್ಟು ಹದಕ್ಕೆ ಬೇಕೋ ಆ ಹದಕ್ಕೆ ನೀರನ್ನ ಹಾಕ್ಬೇಕು. ದಪ್ಪ ಬೇಕಾದ್ರೆ ದಪ್ಪ ಅಥವಾ ತೆಳು ಬೇಕಾದ್ರೆ ತೆಳು, ಆ ರೀತಿ ಎಷ್ಟು ಬೇಕೋ ನೀರನ್ನ ಹಾಕೊಳ್ಬೇಕು. ಬಿಸಿ ನೀರನ್ನ ಯಾಕೆ ಹಾಕ್ಬೇಕಂದ್ರೆ ಬೇಗ ಏನಾಗುತ್ತೆ, ಇದು ಬೇಯುತ್ತೆ. ಮತ್ತೆ ಇದು ನೋಡಿ ಮುಚ್ಚಿಟ್ಟು ಒಂದ್ ಎರಡು ನಿಮಿಷದವರೆಗೆ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ನಮ್ಮ ಗ್ರೇವಿ ರೆಡಿಯಾಗಿದೆ ಸೋಯಾ ಟಿಕ್ಕಾ. ಲಾಸ್ಟ್ಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನು ನೋಡಿ ಫಿನಿಶಿಂಗ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ನಾವು chapati ಗೆ, ದೋಸೆಗೆ, ಇಡ್ಲಿಗೆ, ಅನ್ನೋ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ರೆಸಿಪಿ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ಪ್ರೋಟೀನ್ ಎಲ್ಲ ತುಂಬಾ ಇರುವಂತ ರೆಸಿಪಿ ಆಗಿದೆ. ಸೋಯಾಬೀನ್ಸ್ ತುಂಬಾ ಪ್ರೋಟೀನ್ ಇರುವಂತದ್ದು. ಈ ರೀತಿ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೂ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.